ಸುವರ್ಣಗಿರಿ ಇದು ಅಶೋಕನ ಕಾಲದಲ್ಲಿ ಈ ಹೆಸರು ಬಂದಿತ್ತು ಆ ಒಂದು ನಾಯಕ ಜನಾಂಗದಿಂದ ಬಂದಂಥ ಪಾಳೆಗಾರರಲ್ಲಿ ನಮ್ಮ ಕನಕಗಿರಿಯ ಪಾಳೆಗಾರರು ಅತ್ಯಂತ ಪ್ರಮುಖ ಪಾಳೆಗಾರರಾಗಿರ್ತಾರೆ ಈ ನಮ್ಮ ಕನಕಗಿರಿ ಸಂಸ್ಥಾನವನ್ನು ಆಳಿದಂಥ ಗುಜ್ಜಲ ವಂಶ ಅವ್ರದ್ದು ವಂಶದ ಹೆಸರು ಗುಜ್ಜಲರು ಗುಜ್ಜಲ ನಾಯಕ ವಂಶದ ದೊರೆಗಳು ಒಂಬತ್ತು ಜನ ಕನಕಗಿರಿಯನ್ನು ಆಳ್ತಾರೆ ಅತ್ಯಂತ ಪ್ರಬಲ ಮತ್ತು ಬಲಿಷ್ಠ ಮಾಂಡಲಿಕರು ವಿಜಯನಗರದ ಅರಸರಲ್ಲಿ ಇವರಿಗೆ ಬಲಪಾರ್ಶ್ವ ಮರ್ಯಾದೆ ಅಂತ ಒಂದು ಮರ್ಯಾದೆ ಕೊಡ್ತಾ ಇದ್ರು ಅಂದಾಜು ಕನಕಗಿರಿ ಸಂಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇಲ್ಲಿ ಈಗ ಅದು ಸ್ಥಾಪನೆ ಆಗಿರುತ್ತೆ ಹದಿನೈದು ಶತಮಾನದಲ್ಲಿ ನಮ್ಮ ಮಾಣಲಿಕ್ಕೆ ಅರಸರು ಇವರು ಮೂಲ ವಾರಂಗಲಿನ ಕಾಕ್ತೀಯ ಸಾಮ್ರಾಜ್ಯದಿಂದ ವಲಸೆ ಬಂದವರು ನಿಮ್ಗೆ ಗೊತ್ತಿರಬಹುದು ಕಾಕ್ತೀಯ ಸಾಮ್ರಾಜ್ಯ ಅಂತ ಇತ್ತು ಒಂದು ತೆಲಂಗಾಣದಲ್ಲಿ ವಾರಂಗಲ್ನಲ್ಲಿ ವೀಕ್ಷಕರೇ ಎಲ್ರಿಗೂ ಕನಕಗಿರಿ ಕೋಟೆಗೆ ಸ್ವಾಗತ ಇಲ್ಲಿ ಎಲ್ಲಪ್ಪ ನಂದಿನಿ ಎಲ್ಲಿದೆ ಕೋಟೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಹೌದು ನಾನು ಹಿಂದೆ ಕಾಣಿಸ್ತಾ ಇದ್ದಲ್ಲ ಇದೇ ಕನಕಗಿರಿ ಕೋಟೆಯ ಕುರುಹುಗಳು ನನ್ನ ಕನಕಗಿರಿ ಇತಿಹಾಸದ ಬಗ್ಗೆ ಕೋಟೆ ಬಗ್ಗೆ ಹೇಗಿದೆ ಅಂತ ನಮ್ಮ ಡಿಜಿಟಲ್ ಮಾಧ್ಯಮಕ್ಕೆ ತೋರಿಸೋಣ ಅಂತ ಬಂದೆ ಅದ್ರ ವಿಪರ್ಯಾಸ ಶತಮಾನಗಳ ಇತಿಹಾಸ ಇರೋದ್ರಿಂದ ಇಲ್ಲಿ ಅಳಿದುಳಿದ ಕೋಟೆ ಭಾಗ ಬಿಟ್ರೆ ಅಲ್ಲೊಂದು ಬುರ್ಜ್ ಕಾಣಿಸ್ತಾ ಇದ್ದಲ್ಲ ಅದನ್ನ ಬಿಟ್ರೆ ಇನ್ನೇನು ಇಲ್ಲ ತುಂಬಾ ಮಾಡರ್ನ್ ಆಗಿದೆ ಇದು ಕೋಟೆ ಎಬ್ಬಾಗಿಲಿತ್ತು ಇನ್ನುಳಿದಂತೆ ಈ ಕೋಟೆ ಯಾವ ರೀತಿ ಇತ್ತು ಅಂತ ಇತಿಹಾಸದ ಜೊತೆಗೆ ಕಾಲ್ಪನಿಕವಾಗಿ ಒಂದು ಸನ್ನಿವೇಶಗಳನ್ನ ಕಟ್ಕೊಡುವಂತ ಪ್ರಯತ್ನ ಮಾಡ್ತೀನಿ ನಮ್ಮ ಜೊತೆ ಇಲ್ಲಿನ ಸ್ಥಳೀಯರಾದಂತಹ ಪಂಪಾ ರೆಡ್ಡಿ ಅವರು ಅದೇ ರೀತಿ ಪುರುಷೋತ್ತಮ ರೆಡ್ಡಿ ಅವರು ಕನಕಗಿರಿ ಕೋಟೆ ಇತಿಹಾಸವನ್ನು ಹೇಳ್ತಾರೆ ಬನ್ನಿ ಸ್ನೇಹಿತರೆ ಸರ್ ನಮಸ್ಕಾರ ಇದು ಕನಕಗಿರಿ ಐತಿಹಾಸಿಕ ಪರಂಪರೆ ಹೊಂದಿರತಕ್ಕಂಥ ಕನಕಗಿರಿಯ ಒಂದು ಅಳಿದುಳಿದ ಕೋಟೆ ಇದು ನವಾಬ ಉಡ್ಚಪ್ಪ ನಾಯಕನ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಕೋಟೆ ಈ ಕೋಟೆಯ ಸುತ್ತಲೂ ನೀರು ನಿಲ್ಲುವಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಯಾಕಂದರೆ ವೈರಿಗಳಿಂದ ರಕ್ಷಣೆ ಪಡೆಯುವ ಉದ್ದೇಶಕ್ಕೋಸ್ಕರ ತದನಂತರದಲ್ಲಿ ಈ ಕೋಟೆಯ ಹಲವಾರು ಕಾಲಾನಂತರ ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಂಡು ಇವತ್ತು ಅಳಿದುಳಿದ ಕೋಟೆಯಾಗಿ ಉಳಿದುಕೊಂಡಿದೆ ಈ ಕೋಟೆಯ ಮುಂದಿರತಕ್ಕಂಥ ಈ ಒಂದು ಸಣ್ಣ ಹಳ್ಳದ ರೀತಿಯಲ್ಲಿ ಕಾಣ್ತಕ್ಕಂಥದ್ದು ಒಂದು ಕಾಲದಲ್ಲಿ ತ್ರಿವೇಣಿ ಸಂಗಮವಾಗಿತ್ತು ಇಲ್ಲಿ ಪುಷ್ಪ ಜಯಂತಿ ಮತ್ತು ಗೋಪಿಕಾ ಅಂತಕ್ಕಂಥ ನದಿಗಳು ಹರಿತಾ ಇದ್ದವು ಇವತ್ತು ಆ ನದಿಗಳೆಲ್ಲ ಬತ್ತಿ ಕೇವಲ ಒಂದು ಸಣ್ಣ ಹಳ್ಳದ ರೀತಿಯಲ್ಲಿ ಅಥವಾ ಒಂದು ಕಲುಷಿತಗೊಂಡಿರತಕ್ಕಂಥ ಒಂದು ನದಿಯ ಮೂಲದ ರೀತಿಯಲ್ಲಿ ನಾವು ಇದನ್ನು ಕಾಣ್ತಾ ಇದ್ದೀವಿ ಈ ಕೋಟೆ ಒಂದು ಕಾಲದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಅತ್ಯಂತ ಪ್ರಭಾವಿಗಳಾಗಿದ್ದ ಕನಕಗಿರಿ ನಾಯಕರ ಒಂದು ಭವ್ಯವಾದ ಕೋಟೆಯಾಗಿತ್ತು ಇಂದು ಕೇವಲ ನಾವು ಅದರ ಒಂದು ಅಳಿದುಳಿದ ಅಂಶಗಳನ್ನು ಮಾತ್ರ ನಾವು ಇಂದು ನೋಡ್ತಾ ಇದ್ದೇವೆ ಇದು ಕನಕ ದೇವಸ್ಥಾನ ಸರ್ ಪ್ರಮುಖವಾಗಿ ದೇವಸ್ಥಾನ ಸರ್ ಆಲ್ರೆಡಿ ಹೇಳ್ದಂಗೆ ಕನಕಗಿರಿ ಕೋಟೆ ಇತಿಹಾಸನ ನನಗೆ ಪುರುಷೋತ್ತಮ್ ರೆಡ್ಡಿ ಸರ್ ಅದ್ರ ಜೊತೆಗೆ ಪಂಪಾ ರೆಡ್ಡಿ ಅವರು ಆಲ್ರೆಡಿ ನನಗೆ ಪರಿಚಯ ಇದೆ ಪುರುಷೋತ್ತಮ್ ರೆಡ್ಡಿ ಯಾರು ಅಂತ ಇಲ್ಲಿನ ಸ್ಥಳೀಯರು ಪತ್ರಕರ್ತರು ಬಿಸ್ನೆಸ್ ಮ್ಯಾನ್ ಅದ್ರ ಜೊತೆಗೆ ಕೃಷಿಕರು ಅಂತ ಅದ್ರ ಜೊತೆಗೆ ಇವರು ಪಂಪಾ ಅವರು ಇಲ್ಲೇ ಕನಕಗಿರಿ ಪಿ ಯು ಕಾಲೇಜಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ ಸರ್ ಇವಾಗ ನಾನು ಕೋಟೆ ನೋಡಿದೆ ತುಂಬ ಬೇಜಾರು ಸರ್ ನನಗೆ ಯಾಕೆಂದರೆ ಅಷ್ಟು ಭವ್ಯವಾದ ಒಂದು ಅರಮನೆ ಇರ್ಬೋದು ಪರಂಪರೆ ಸಂಸ್ಕೃತಿ ಇದ್ದಂಥ ಒಂದು ನಾಡು ಕನಕಗಿರಿ ಆ ಕನಕಗಿರಿ ಹೆಸರಿಗೆ ಒಂದು ರೋಚಕವಾದ ಒಂದು ಘಟನೆ ಇದೆ ಆ ಹೆಸರಿನ ಹಿನ್ನೆಲೆ ಹೇಳಬೇಕು ಸರ್ ನೀವು ಹೆಸರಿನ ಹಿನ್ನೆಲೆ ಅಂತಂದರೆ ನಮ್ಮ ಊರಿನ ಮೂಲ ಹೆಸರು ಸುವರ್ಣಗಿರಿ ಅಂತ ಹೇಳಿ ನಾ ಈಗಾಗಲೇ ಹೇಳಿದ್ದೀನಿ ನಿಮಗೆ ಸುವರ್ಣಗಿರಿ ಇದು ಅಶೋಕನ ಕಾಲದಲ್ಲಿ ಈ ಹೆಸರು ಬಂದಿತ್ತು ಅಶೋಕ ಚಕ್ರವರ್ತಿ ಆ ಕಾಲದಲ್ಲಿ ಈ ಹೆಸರು ಇತ್ತು ಆ ತದನಂತರ ದಿನಮಾನಗಳಲ್ಲಿ ಅದೇ ರೂಪಾಂತರಗೊಂಡು ಅದೇ ಹೆಸರನ್ನೇ ಮುಂದುವರಿಸಬೇಕಾದ್ರೆ ಕನಕಗಿರಿ ಸುವರ್ಣ ಅಂದರೆ ಬಂಗಾರ ಕನಕ ಅಂದರೆ ಬಂಗಾರ ಈ ಕನಕಗಿರಿ ಅಂತ ಹೆಸರು ಬರೋಕೆ ಒಂದು ದಂತಕಥೆ ಒಂದು ಪರಂಪರೆ ಹೇಳ್ತಾರೆ ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ ಬೌದ್ಧ ಒಬ್ಬ ಮುನಿ ಬುದ್ಧ ಧರ್ಮಕ್ಕೆ ಸೇರಿದಂಥ ಒಬ್ಬ ಮುನಿಯವರು ಕನಕ ಮುನಿಗಳು ಮುನಿಗಳು ಅಂತೇಳಿ ಅವರು ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾರೆ ದೀರ್ಘಕಾಲದ ತಪಸ್ಸು ಆಚರಣೆ ಮಾಡ್ತಾರೆ ಈ ಭಾಗಕ್ಕೆ ನಾನು ಏನಾದರೂ ಕೊಡಬೇಕು ಅಂತಂದು ಅವ್ರಿಗೆ ಮನಸ್ಸಿನಲ್ಲಿ ಬಂದಾಗ ಒಂದು ಇಷ್ಟು ನಿಮಿಷಗಳ ಕಾಲ ಬಂಗಾರದ ಮಳೆಯನ್ನು ಸುರಿಸ್ತಾರೆ ಅವರು ಇಲ್ಲಿ ಹಿಂಗಾಗಿ ಈ ಊರಿಗೆ ಕನಕಗಿರಿ ಅಂತ ಹೆಸರು ಬಂತು ಅಂತ ಒಂದು ಇದಿದೆ ಅದೇನಂತಾರೆ ದಂತಕತೆ ಅನ್ಬಹುದು ಅದು ಅಷ್ಟೇ ಕನಕಗಿರಿ ಇತಿಹಾಸ ಎಲ್ಲಿಂದ ಪ್ರಾರಂಭ ಆಗುತ್ತೆ ಕನಕಗಿರಿ ಇತಿಹಾಸ ಪೌರಾಣಿಕವಾಗಿ ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಬರ್ತದೆ ನಿಮ್ಗೆ ಗೊತ್ತಿರಬಹುದು ಸ್ಕಂದ ಪುರಾಣ ಗರುಡ ಪುರಾಣ ವಿಷ್ಣು ಪುರಾಣ ಶಿವಪುರಾಣ ಅಂತ ಬರ್ತಾವಲ್ಲ ಅದು ಸ್ಕಂದ ಪುರಾಣ ಈ ಇದು ನಾಲ್ಕು ಮೂರ್ನಾಲ್ಕು ಸಾವಿರ ವರ್ಷದ ಹಿಂದ್ಗಡೆ ಈ ನಮ್ಮ ಊರಿನ ಒಂದು ಇತಿಹಾಸ ಇದೆ ಸ್ಕಂದ ಪುರಾಣದಲ್ಲಿ ಇದು ಉಲ್ಲೇಖ ಇದೆ ಸುವರ್ಣಗಿರಿ ಹೇಳಿ ಹೀಗಾಗಿ ಆ ನಂತರ ದಿನಮಾನಗಳಲ್ಲಿ ಅಶೋಕ ಚಕ್ರವರ್ತಿಯ ಎರಡನೇ ರಾಜಧಾನಿ ಆಗಿರ್ತೈತಿ ಇದು ಕನಗಿರಿ ಹೌದು ಅದನ್ನ ಕಳೆದ ವಿಡಿಯೋದಲ್ಲಿ ಹೇಳಿ ಹೇಳಿದ್ವಿ ಮಹಾಮಾತ್ರ ಅಂತಾರೆ ಅದಕ್ಕೆ ಎರಡನೇ ರಾಜಧಾನಿ ಆ ದಿನಮಾನಗಳಲ್ಲಿ ಇದು ದೊಡ್ಡ ನಗರ ಆಗಿರೋದ್ರಿಂದ ಮತ್ತು ಅದಕ್ಕೆ ಆ ಒಂದು ಕಾರಣಕ್ಕಾಗಿ ಅಶೋಕ ಚಕ್ರವರ್ತಿ ಇಲ್ಲಿ ಎರಡನೇ ರಾಜಧಾನಿ ಮಾಡ್ಕೊಳ್ತಾನೆ ಆ ಜೊತೆಗೆ ನಂತರದ ದಿನಮಾನಗಳಲ್ಲಿ ರಾಷ್ಟ್ರಕೂಟರು ಆಳ್ತಾರೆ ಚಾಲುಕ್ಯರು ಆಳ್ತಾರೆ ಅದಾದ ನಂತರ ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರದ ಅರಸರು ವಿದ್ಯಾರಣ್ಯರು ಈ ಹಿಂದೂ ಧರ್ಮನ ಉಳಿಸ್ಬೇಕು ಅಂಥೇಳಿ ಆ ಕಂಪಿಲೆರಾಯನ ನಂತರ ದಿನಮಾನಗಳಲ್ಲಿ ವಿದ್ಯಾರಣ್ಯರ ಮಠ ಇದೆ ಶಂಕರಾಚಾರ್ಯ ಸ್ಥಾಪನೆ ಮಾಡಿ ಮಾಡಿದಂಥ ಮಠ ಹಂಪಿಯಲ್ಲಿದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಬರುತ್ತೆ ಅವರು ಹಕ್ಕ ಬುಕ್ಕ ಅಂತ ಇಬ್ಬರು ಸಹೋದರನ್ನು ಹಿಡ್ಕೊಂಡು ಹಂಪಿಯಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ ಆ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ನಂತರ ಒಂದು ಪರಂಪರೆ ಪ್ರಾರಂಭ ಆಗುತ್ತೆ ಅಂದರೆ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಮತ್ತು ಧರ್ಮನ ಉಳಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರೋದು ಆ ನಂತರ ದಿನಮಾನಗಳಲ್ಲಿ ವಿಜಯನಗರದ ಅರಸರು ಬೃಹತ್ತಾಗಿ ಬೆಳೀತಾರೆ ದೊಡ್ಡ ಸಾಮ್ರಾಜ್ಯ ಕಟ್ಟುತ್ತಾರೆ ಸಾಕಷ್ಟು ಈಗಿನ ಕರ್ನಾಟಕದ ಸಾಕಷ್ಟು ಭಾಗಗಳು ಒರಿಸ್ಸಾ ಈಗಿನ ತೆಲಂಗಾಣ ಮತ್ತು ಆಂಧ್ರ ಇದಿಷ್ಟು ಏರಿಯಾನೆಲ್ಲ ಅವರು ರಾಜ್ಯಾಡಳಿತ ಇರ್ತಾರೆ ಆ ಕಾಲಕ್ಕೆ ಎಪ್ಪತ್ತೇಳು ಮಂದಿ ಅವರಿಗೆ ಪಾಳೆಗಾರ ಇರ್ತಾರೆ ಅದರಲ್ಲಿ ಸಾಕಷ್ಟು ಜನ ಈ ನಾಯಕ ಅಂತ ಒಂದು ಜನಾಂಗದದಿಂದ ಬಂದವರೇ ಭಾಳಷ್ಟು ಜನ ಆ ಒಂದು ನಾಯಕ ಜನಾಂಗದದಿಂದ ಬಂದಂಥ ಪಾಳೆಗಾರರಲ್ಲಿ ನಮ್ಮ ಕನಕಗಿರಿಯ ಪಾಳೆಗಾರರು ಅತ್ಯಂತ ಪ್ರಮುಖ ಪಾಳೆಗಾರರಾಗಿರ್ತಾರೆ ಇದನ್ನು ಈ ಕನಕಗಿರಿಯ ಒಂದು ಸಂಸ್ಥಾನದ ಪ್ರಥಮ ಪುರುಷ ಅಂತಂದರೆ ಬರಸಪ್ಪ ನಾಯಕ ಅಂತ ಹೇಳಿ ಅವರು ನೂರ ಐವತ್ತೇಳರಲ್ಲಿ ಈ ಒಂದು ಕನಕಗಿರಿಯ ಸಂಸ್ಥಾನದ ಪ್ರಥಮ ಮಾಂಡಲಿಕರಾಗ್ತಾರೆ ಅಂದರೆ ಸಂಸ್ಥಾನಿಕರಾಗ್ತಾರೆ ಅವ್ರ ನಂತರ ಸಾಕಷ್ಟು ಜನ ಟೋಟಲಿ ಒಂಬತ್ತು ಜನ ಬರ್ತಾರೆ ಉಡಚಪ್ಪ ನಾಯಕ ಅಂತ ಬರ್ತಾರೆ ನಾವು ಉಡಚ ನಾಯಕ ಅಂತ ಬರ್ತಾರೆ ಇಮ್ಮಡಿ ಕನಕ ನಾಯಕ ಅಂತ ಬರ್ತಾರೆ ಆಮೇಲೆ ಮುಮ್ಮಡಿಗಿ ಕನಕನಾಯ ಉಡ್ಚಪ್ಪ ನಾಯಕ ಅಂತ ಬರ್ತಾರೆ ಹಿಂಗೆ ಒಂಬತ್ತು ಜನ ಬರ್ತಾರೆ ಈ ನಮ್ಮ ಕನಕಗಿರಿ ಸಂಸ್ಥಾನವನ್ನು ಆಳಿದಂಥ ಗುಜ್ಜಲ ವಂಶ ಅವ್ರದ್ದು ವಂಶದ ಹೆಸರು ಗುಜ್ಜಲರು ಗುಜ್ಜಲ ನಾಯಕ ವಂಶದ ದೊರೆಗಳು ಒಂಬತ್ತು ಜನ ಕನಗಿರಿಯನ್ನು ಆಳ್ತಾರೆ ಅತ್ಯಂತ ಪ್ರಬಲ ಮತ್ತು ಬಲಿಷ್ಠ ಮಾಂಡಲಿಕರು ವಿಜಯನಗರದ ಅರಸರಲ್ಲಿ ಪ್ರೌಢದೇವರಾಯನ ಕಾಲಕ್ಕೆ ಇವರಿಗೆ ಬಲಪಾರ್ಶ್ವ ಮರ್ಯಾದೆ ಅಂತ ಒಂದು ಮರ್ಯಾದೆ ಕೊಡ್ತಾ ಕೊಡ್ತಾಯಿದ್ರು ಬಲಪಾರ್ಶ್ವ ಅಂತಂದರೆ ನರಪತಿ ಅಂತಿದ್ರು ಆಗಿನ ಕಾಲಕ್ಕೆ ವಿಜಯನಗರದ ಅರಸರಿಗೆ ನರಪತಿಗಳಂಥದ್ರು ಅವ್ರ ಪಕ್ಕದಲ್ಲಿ ಅಂದ್ರೆ ಬಲಗಡೆ ಇವ್ರು ಕುಂತು ಹಿಂಗೆ ಕುಂತ್ರೆ ಬಲಗಡೆ ಅವರಿಗೆ ಸಿಂಹಾಸನ ಇರ್ತಾಯಿತ್ತು ಅಂದ್ರೆ ಆಸನ ಇರ್ತಾ ಇತ್ತು ಸಿಂಹಾಸನದಲ್ಲಿ ಇವ್ರು ಇದ್ದರು ಆಸನ ಅವ್ರಿಗೆ ಪಕ್ಕ ಬಲಪಾರ್ಶ್ವದಲ್ಲಿ ಹಾಕ್ತಾಯಿದ್ರು ಆ ಕಾರಣ ಏನಂತಂದ್ರೆ ಒಂದ್ಸರಿ ಪ್ರೌಢದೇವರಾಯ ತನ್ನ ಪಟ್ಟದ ಆನೆಯನ್ನ ಬಾಲ ಹಿಡಿದು ಯಾರು ಹಿಂದಕ್ಕೆ ಜಗ್ತರು ಅವ್ರನ್ನ ನಾನು ಬಲಿಷ್ಠ ಅಂತ ಒಪ್ಕೊಂತೀನಿ ಅಂತಂದು ಹೇಳ್ತಾನೆ ಅದೊಂದು ಕತೆ ಅವಾಗ ಎಲ್ಲ ಪಾಳೆಗಾರರು ಏನಪ್ಪ ಆನೇ ಹೆಂಗ್ ಹೇಳ್ತೀರ ಸಾಧ್ಯ ಐತೆ ನಾನು ಹಿಡ್ದು ಹೇಳೋದು ಏನಾರ ಮಾಡಿದರೆ ಹೆಂಗ ದೊಡ್ಡದ ಆನೆ ಅಂದ್ರೆ ದೊಡ್ಡದಲ್ಲ ಅದು ಪಟ್ಟದ ಆನೆ ಅಂದ್ರೆ ಬೃಹದ್ದಕಾರವಾಗಿರ್ತದೆ ಬಲಿಷ್ಠವಾಗಿರ್ತದೆ ಎಲ್ಲರೂ ಒಪ್ಪ ಆಗೋಲ್ಲ ಅಂತ ಹೇಳ್ತಾರೆ ಅವಾಗ ಪ ಏನು ಮಾಡ್ತಾರೆ ನಮ್ಮ ನಾಯಕ ದೊರೆಗಳಲ್ಲಿ ಒಬ್ಬರು ಅದನ್ನು ಇಮ್ಮಡಿ ಇವರು ಇಮ್ಮಡಿ ಉಡ್ಚಪ್ಪ ನಾಯಕರು ಏನು ಮಾಡ್ತಾರೆ ಆ ಪಟ್ಟದ ಆನೆಯ ಬಾಲವನ್ನು ಹೇಳೋದು ಹಿಂದಕ್ಕೆ ತ ಹಿಂದಕ್ಕೆ ಇದು ಮಾಡ್ತಾರೆ ಅಂದರೆ ಹಿಮ್ಮಕ್ಕವಾಗಿ ಅದು ಅವಾಗ ಹೇಳ್ತಾರೆ ನೋಡು ನಾನು ಯಾಕೆ ಇವರಿಗೆ ಇಷ್ಟು ಗೌರವ ಕೊಡ್ತೀನಿ ಕನಕಗಿರಿ ದೊರೆಗಳಿಗೆ ಗುಜಲವಂಶದ ಕನಗಿರಿ ಪಾಳೆಗಾರರಿಗೆ ಅಂತಂದರೆ ಇಷ್ಟು ಬಲಶಾಲಿಗಳದರ ಅದಕ್ಕೆ ನಾನು ಇವರಿಗೆ ಬಲಪಾರ್ಶ್ವದಲ್ಲಿ ನನ್ನ ಬಲಪಾರ್ಶ್ವದಲ್ಲಿ ಇವ್ರಿಗೆ ಒಂದು ಆಸನ ವ್ಯವಸ್ಥೆ ಮಾಡೀನಿ ಅಂತ ಒಂದು ಅವರಿಗೆಲ್ಲರಿಗೆ ಪಾಳೆಗಾರರಿಗೆಲ್ಲರಿಗೂ ಹೇಳ್ತಾರೆ ಪ್ರಭಾವಶಾಲಿಗಳಾಗಿದ್ದರು ಆ ನಂತರ ಈ ಊರಿನ ನಂತರ ದಿನಮಾನಗಳಲ್ಲಿ ಇಂಬಚಪ್ಪ ನಾಯಕ ಬರ್ತಾನೆ ಆತ ಈ ಕನಗಿರಿಯ ಗುಜ್ಜಲ ವಂಶದ ನಾಯಕರಲ್ಲಿ ಅತ್ಯಂತ ಪ್ರಭಾವಶಾಲಿ ಮತ್ತು ಬಲಿಷ್ಠ ರಾಜ ಸಾಕಷ್ಟು ಸೈನ್ಯ ಕಟ್ಟಿದ್ದ ಆಮೇಲೆ ನಮ್ಮ ಕನಗಿರಿ ದೊರೆಗಳು ಬಿಲ್ವಿದ್ಯೆಯಲ್ಲಿ ಅಂದರೆ ನಮ್ಮ ಸೈನಿಕರು ಬಿಲ್ವಿದ್ಯೆಯಲ್ಲಿ ಭಾಳ ಪರಿಣತಿ ಸವಾರಿ ಕುದುರೆ ಸವಾರಿ ಮತ್ತು ಬಿಲ್ವಿದ್ಯೆಯಲ್ಲಿ ಹೀಗಾಗಿ ಈ ಉತ್ತರ ದಿಕ್ಕಿನಿಂದ ಅಂದರೆ ಬಹುಮನಿ ಸುಲ್ತಾನರು ಬರ್ತಾರೆ ಈ ಕಡೆ ಬಿಜಾಪುರ್ ಗುಲ್ಬರ್ಗ ಆದಿಲ್ಶಾಹಿ ಈ ಎಲ್ಲ ಒಂದು ಐದು ಮಂದಿ ಸುಲ್ತಾನರು ಬರ್ತಾರೆ ನಮ್ಮದು ವಿಜಯನಗರ ಸಂಸ್ಥಾನ ಎಲ್ಲಿಗೆ ಎಂಡಂತಂದರೆ ಆಗಿನ ಕಾಲಕ್ಕೆ ಕೃಷ್ಣ ನದಿ ಕೃಷ್ಣ ನದಿಯಿಂದ ಈ ಕಡೆ ಇರ್ತದೆ ಅಲ್ಲೆಲ್ಲ ಸುಲ್ತಾನ್ ಇರ್ತಾರೆ ಆಗಿನ ಕಾಲದಲ್ಲಿ ಅವರ ಉತ್ತರದ ದಾಳಿಯನ್ನು ತಡಿಬೇಕಾದ್ರೆ ಒಬ್ಬ ಬಲಿಷ್ಠವಾದಂಥ ಬ ಆಸ್ಥಾನಿಕ ಬೇಕು ಅಲ್ಲಿ ಗುರುಗುಂಟ ಆಯಿತು ಅಲ್ಲಿ ಅಲ್ಲೊಂದು ಇದೆ ಬಟ್ ಅವರು ಅಷ್ಟು ಪ್ರಭಾವಶಾಲಿಗಳಾಗಿರಲಿಲ್ಲ ವಿಜಯನಗರದ ಅರಸರ ಪಾಳೆಗಾರರಲ್ಲಿ ಇವರು ಪ್ರಭಾವಶಾಲಿಗಳು ಆಮೇಲೆ ಹತ್ತಿರ ನಮಗೆ ಇಲ್ಲಿಂದ ನಲವತ್ತು ಕಿಲೋಮೀಟ್ರ್ ಹೋಗ್ಬಿಟ್ರೆ ನಮಗೆ ಹಂಪೆ ಸಿಗುತ್ತೆ ಕೃಷ್ಕಂದ ಏರಿಯಾ ಹಂಪೆ ಸಿಗುತ್ತೆ ಈ ಬಲಿಷ್ಠರಾಗಿರೋದ್ರಿಂದ ಇಲ್ಲಿ ಒಂದು ಬಲಿಷ್ಠವಾದ ಕೋಟೆ ಕಟ್ಬೇಕಂತೇಳಿ ಪ್ರೌಢದೇವರಾಯ ವಿಚಾರ ಮಾಡ್ತಾನೆ ಆವಾಗ ಇಮ್ಮಡಿ ಉಡಿಚಿ ಉಡಿಚಪ್ಪನಾಯಕ ನಮ್ಮ ಸಂಸ್ಥಾನದ ದೊರೆಯಾಗಿರ್ತಾನೆ ಆತನ ಕಾಲದಲ್ಲಿ ಈ ಒಂದು ಇದನ್ನು ಕೋಟೆಯನ್ನು ಕಟ್ಟೋಣ ಅಂತೇಳಿ ಹೇಳಿದ್ಮ್ಯಾಗ ಈ ಕೋಟೆ ಅವರ ಕಾಲದಲ್ಲಿ ನಿರ್ಮಾಣ ಆಗ್ತದೆ ಇದು ಇಡೀ ಊರು ಎಲ್ಲಾ ಇತ್ತು ಮೊದಲೆಲ್ಲ ಹಳೆ ಊರು ಏನಿತ್ತಲ್ಲ ಆ ಊರಿಗೆಲ್ಲ ಇತ್ತು ಸೊ ಸುಮಾರು ಒಂದು ನಾಲ್ಕೂವರೆ ಐದು ಕಿಲೋಮೀಟರ್ ಸರೌಂಡಿಂಗ್ ಇತ್ತು ಅಷ್ಟು ದೊಡ್ಡದಾದ ಕೋಟೆ ನಾವು ನೋಡಿರೋದು ಹಳಿದುಳಿದ ನೋಡಿದೀವಿ ಹಿಂದೆಲ್ಲ ಸಾಕಷ್ಟು ಜನ ನಮ್ಮ ಹಿರಿಯರೆಲ್ಲ ಅಷ್ಟು ನೋಡಿದಾರೆ ಆಮೇಲೆ ಇದ್ರದ ಒಂದು ವಿಶೇಷ ಏನಂತಂದ್ರೆ ಇದಕ್ಕೆ ಮೂರು ಮುಖ್ಯ ದ್ವಾರಗಳು ಒಂದು ನಾವೀಗೇನು ಬಂದೀವಲ್ಲ ನೀವು ಅಲ್ಲಿ ಕೋಟೆ ಹೊರಗಡೆ ಆ ಒಂದು ಉಳಿದ ಅವಶೇಷದ ಕೋಟೆ ಗೋಡೆಗಳೇನೋ ಇದು ತಗೊಂಡ್ರಲ್ಲ ಅದು ರಾಜ್ಯ ಅಗಸಿ ಅಂತಾರೆ ಅದಕ್ಕೆ ಮುಖ್ಯ ದ್ವಾರ ರಾಜ್ಯ ಅಗಸಿ ಅಂದ್ರೆ ರಾಜರು ಬರೋ ಬರೋದು ಹೋಗೋದು ಆಮೇಲೆ ಎಲ್ಲ ಜನರು ಹೋಗೋದು ಬರೋದು ಇರ್ತದೆ ಅದ್ರ ಜೊತೆಗೆ ಕೊಪ್ಪಳದ ಅಗಸಿ ಅಂತ ಬರುತ್ತೆ ಅದು ಮೇಲ್ಗಡೆ ಬರುತ್ತೆ ಅಲ್ಲಿ ಇಲ್ಲ ಅದು ಅದನ್ನು ಹಾಳಾಗಿ ಹೋಗಿದೆ ಅಗಸಿ ಅದಕ್ಕೆ ಕೊಪ್ಪಳದ ಅಗಸಿ ಅಂತಾರೆ ಆನೆಗುಂದಿ ಅಗಸಿ ಅಂತ ಬರುತ್ತೆ ಅದು ಚೆನ್ನಾಗಿದೆ ಏನು ಒಂದು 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 ಕಡೆ ಒಂದು ಬುರ್ಜ್ ಇದೆ ಅದ್ರ ಪಕ್ಕದಲ್ಲಿ ಹನುಮಂತ ಇದೆ ಅದು ಚೆನ್ನಾಗಿದೆ ಅದು ನೋಡ್ಬೋದು ನಾವು ಈಗ ಈಗ ಕೂಡ ನಾವು ನೋಡ್ಕೋಬೋದು ಅದ ಬುರ್ಜನ ಅಂದರೆ ಈ ಮೂರು ಅಗಸಿಗಳು ಅಂದರೆ ಮೂರು ದ್ವಾರಗಳು ನಮ್ಮ ಈ ಇದಕ್ಕಿದ್ದು ಇದ್ರ ಜೊತೆಗೆ ಹಲವಾರು ಕಳ್ಳದಾರಿಗಳು ಕೂಡ ಇದ್ದವು ಕಳಧಾರಿಯಿಂದ ಗೊತ್ತಿರ್ಬೋದು ಯಾರಾದ್ರೂ ಮುತ್ತಿಗೆ ಹಾಕಿದರೆ ಅದ್ರ ಒಳಗಿಂದ ನೀರು ತೊಗೊಂಬರಕ್ಕೆ ಆನಂತರ ಆಹಾರ ಧಾನ್ಯಗಳನ್ನು ಒಳಗಡೆ ಹಾಕೋಕೆ ಒಳಗಡೆ ಬೇಕಲ್ಲ ಈ ದವಸಧಾನ ಸಂಗ್ರಹ ಮತ್ತು ನೀರಿನ ಸಂಗ್ರಹ ಬೇಕಲ್ಲ ಹಿಂಗಾಗಿ ಸಾಕಷ್ಟು ಕಳಧಾರಿಗಳಿದ್ವು ಕಲ್ಲ ಕಲ್ಲಾಗ ಕಲ್ಲು ಒಳಗಡೆ ಬರೋದು ಅವೆಲ್ಲ ಇದ್ವು ಅವು ಎಲ್ಲ ಕೆಲವೊಬ್ಬರಿಗೆ ಮಾತ್ರ ಸೀಕ್ರೆಟ್ ಆಗಿ ಗೊತ್ತಿರ್ತದ್ವು ಈಗೆಲ್ಲ ಮುಚ್ಚಿ ಹೋಗ್ಬಿಟ್ಟವು ಇತ್ತು ಅರಮನೆ ಇತ್ತು ಈ ಈ ನಮ್ಮ ಕನಕಾಚಲಪತಿ ದೇವಸ್ಥಾನದ ಪಕ್ಕದಲ್ಲಿನೇ ಅರಮನೆ ಇತ್ತು ಒಂದು ಸುಮಾರು ಒಂದೂವರೆಯಿಂದ ಎರಡು ಎಕರೆ ಜಾಗದಲ್ಲಿ ದೊಡ್ಡ ಅರಮನೆ ಇತ್ತು ನಾವು ಸಣ್ಣ ಮಕ್ಕಳಿದ್ದಾಗ ಒಂದು ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಬೇಕು ಕನಕಗಿರಿಗೆ ಅಂತೇಳಿ ಜಾಗ ಇರಲಿಲ್ಲ ನಮ್ಮ ಕನಗಿರಿ ಬಸ್ ಸ್ಟ್ಯಾಂಡಿಗೆ ಹೀಗಾಗಿ ಇದು ದೇವಸ್ಥಾನದ ಆವರಣದಲ್ಲಿ ಅದು ಒಂದು ಬಸ್ ಸ್ಟ್ಯಾಂಡ್ ಮಾಡೋಣ ಚೆನ್ನಾಗಿದ್ದ ಜಾಗ ಅಂತೇಳಿ ಇದ್ದ ಬದ್ದ ಅದು ದಿವಾನ ಅಂತಿದ್ರು ಅಂತದ್ರು ಬದ್ದಂಥ ಎಲ್ಲದನ್ನು ಹೊಡೆದ್ದು ಬಸ್ ಸ್ಟ್ಯಾಂಡ್ ಮಾಡಿಬಿಟ್ರು ಆ ಆವಾಗ ಜನ ಯಾರಿಗೂ ಜಾಗೃತ ಇರಲಿಲ್ಲ ಈಗಿನಷ್ಟು ಜಾಗ್ರತೆ ಇದ್ದರೂ ಒಂದು ಕಲ್ಕೆದಾಗ ಬಿಡ್ತಿದ್ದಿಲ್ಲ ಯಾರು ಗೊತ್ತಿರಲಿಲ್ಲ

ಮೂವತ್ತ ಮೂವತ್ತೈದು ವರ್ಷದಿಂದ ಸಣ್ಣ ಸಣ್ಣ ಮಕ್ಕಳು ಅವಾಗ ನಮ್ಗೆ ಏನ್ ಗೊತ್ತಿರುತ್ತೆ ನಮ್ ಬಸ್ ಸ್ಟ್ಯಾಂಡ್ ಆಗತ್ತೆ ಬಸ್ ಸ್ಟ್ಯಾಂಡ್ ಆಗತ್ತ ಅಷ್ಟೇ ಗೊತ್ತು ಆದ್ರೆ ಅದು ಏನಿತ್ತು ಅದನ್ನ ಯಾಕೆ ಕೊಡಿದ್ರು ಅಂತ ಏನು ಗೊತ್ತಾಗಲಿಲ್ಲ ಯಾವಾಗ ಹಾಳಾಯ್ತ ಇದು ಯಾವಾಗ ಹದಿನಾರು ನೂರ ಅರವತ್ತೇಳರಲ್ಲಿ ಯುದ್ಧ ಆಗುತ್ತೆ ಎಲ್ಲಿ ರಕ್ಕಸ ತಂಗಡಿಗೆ ಯುದ್ಧ ಆಗುತ್ತಲ್ಲ ಆ ಯುದ್ಧದಲ್ಲಿ ಅಳಿಯ ರಾಮರಾಯ ಅಂತ ಶ್ರೀಕೃಷ್ಣ ದೇವರಾಯನ ಅಳಿಯ ಅಳಿಯ ಅವರು ಸೋತು ಹೋಗ್ತಾರೆ ಅಂದ್ರೆ ಹತ್ಯೆ ಮಾಡ್ತಾರೆ ಅವ್ರನ್ನ ಮೋಸದಿಂದ ಅಲ್ಲಿ ರಕಸ ರಕ್ಕಸಗಿ ಮತ್ತು ತಂಗಡಿಗೆ ಅಂತ ಊರಲ್ಲಿ ಯುದ್ಧ ಆದಾಗ ಅವ್ರನ್ನ ಹತ್ಯೆ ಮಾಡ್ತಾರೆ ಆಗ ಮತ್ತು ಕನಗಿರಿಯರು ಪ್ರಭಾವಿ ಮಾಂಡಲಿಕರಾಗಿರ್ತಾರೆ ಇವ್ರ ಮೇಲೂ ದಾಳಿಗಳಾಗ್ತವೆ ಅದಾದ ನಂತರ ಮತ್ತೆ ಈ ಹೈದ್ರಾಬಾದ್ ನಿಜಾಮರು ದಾಳಿ ಮಾಡ್ತಾರೆ ಏನೇನೋ ಕಾರಣಗಳಿಟ್ಕೊಂಡು ಬೇರೆ ಯಾರಿಗಾರಿಗೂ ಒಳಸಂಚುಗಳನ್ನು ಮಾಡಿ ಇವ್ರ ಮೇಲೆ ದಾಳಿ ಮಾಡಿ ಇಲ್ಲೆಲ್ಲ ಅಲ್ಲಿ ಎಲ್ಲ ಕೋಟೆ ಗೋಡೆ ಅವು ಇವು ಎಲ್ಲ ತಮಗೆ ಏನು ಚೆನ್ನಾಗಿರ್ತಾವೆ ಒತ್ಕೊಂಡು ಹೋಗ್ತಾರೆ ಬಂಗಾರ ಇನ್ನೊಂದು ಮುನ್ನೊಂದು ಆಮೇಲೆ ನಮ್ಮ ಊರಿನ ಒಂದು ಒಂದು ಕನಕಾಚಲಪತಿದು ರತ್ನ ಖಚಿತ ಮುಕುಟ ಇತ್ತು ಅಂತ ಹೇಳ್ತಾರೆ ಅದನ್ನು ಕೂಡ ಹೈದರಾಬಾದ್ ನಿಜಾಮ್ ವೈದಾ ಆಗಿನ ಕಾಲಕ್ಕೆ ಅಂತ ಹೇಳ್ತಾರೆ ಎಲ್ಲ ತೊಗೊಂಡು ಹೋಗ್ಬಿಟ್ಟು ಅದಾದಮೇಲೆ ಇಲ್ಲಿದ್ದಂಥ ಎಲ್ಲಿ ಶಿಫ್ಟ್ ಈಗ ಅವರು ಏನಾಯಿತು ಹದಿನೆಂಟುನೂರ ನಲ್ವತ್ತ್ಮೂರು ಇರ್ಬೋದು ಮೋಸ್ಟ್ಲಿ ಆ ಟೈಮ್ನಲ್ಲಿ ಹೈದರಾಬಾದ್ ನಿಜಾಮ ಇವ್ರನ್ನ ಇಲ್ಲಿ ಉಳಿಸ್ಕೊಂಡ್ರೆ ಇವರು ಮತ್ತೆ ಮುಂದೆ ಸೈನ್ಯ ಕಟ್ಟಿ ಅಥವಾ ಮುಂದಿನ ದಿನಮಾನಗಳಿಗೆ ನಮಗೆ ಕಂಟಕರಾಗಬಹುದು ಇವರು ಅನ್ನೋ ಒಂದು ಉದ್ದೇಶದಿಂದ ಅವ್ರನ್ನ ಈ ಸಂಸ್ಥಾನದಿಂದ ಆ ಕಡೆ ಹಾಕ್ತಾರೆ ಹುಲಿಯದ್ರಲ್ಲಿ ಹಾಕಿ ಅವ್ರಿಗೊಂದು ಹದಿನೈದು ಹದಿನಾರಳ್ಳಿ ಜಾಗೀರ್ ಕೊಟ್ಟು ಅವನು ಸುಮ್ಮನೆ ಹೆಸರಿಗೆ ಒಂದು ಅಧಿಕಾರ ಸ್ಥಾನದಲ್ಲಿ ಕೂಡಿಸ್ತಾರೆ ದೇಸಾಯಿರ ಟೈಪ್ ಅಷ್ಟೇ ಬಟ್ ಅವರು ದೊರೆ ಮನೆತನ ಅಲ್ಲೇ ಇದೆ ಕುಲೇದ್ರದಲ್ಲಿ ಇದೆ ಈಗ ಹೌದು ಗುಜ್ಜಲ ವಂಶದ ನಾಯಕರುಗಳು ಅಲ್ಲೇ ಇರೋದು ಅಲ್ಲ ಅವರು ವಂಶದ ಹೆಸರು ಈಗ ನೀವು ವಿಜಯನಗರದಲ್ಲಿ ನಾಲ್ಕು ಮನೆತನಗಳು ಆಳ್ಯಾವ ಸಂಗಮ ಸಾಳವ ತುಳವ ಅರವೀಡು ಅಂತೇಳಿ ನಾಲ್ಕು ವಂಶ ಹೆಸ್ರು ಆಳಿದ್ದಾರೆ ಇದು ಗುಜ್ಜಲ ಅಂತ ಇದು ಒಂದು ವಂಶ ಒಂದು ಮನೆತನ ಮನೆತನ ಇದು ಹಾಗಾದ್ರೆ ಇದನ್ನ ಕರೀತಾ ಇದೆ ಕನಕಗಿರಿ ಸಂಸ್ಥಾನ ಅಂತ ಮಾಂಡಲಿಕ ಸಂಸ್ಥಾನ ಸಂಸ್ಥಾನಿಕರು ಇವರು ಮಾಂಡಲಿಕರ ಅಂದ್ರೆ ಸಂಸ್ಥಾನಕ್ಕಿಂತ ದೊಡ್ಡವರು ಅಂದಾಜು ಕನಕಗಿರಿ ಸಂಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇಲ್ಲಿ ಹೋಲಿಸ್ಕೊಂಡು ಈಗ ಅದು ಸ್ಥಾಪನೆ ಆಗಿರೋದೇ ಹದಿನೈದನೇ ಶತಮಾನದಲ್ಲಿ ನಮ್ಮ ಮಾಂಡಲಿಕ ಅರಸರು ಇವ್ರ ಮೂಲ ವಾರಂಗಲಿನ ಕಾಕ್ತೀಯ ಸಾಮ್ರಾಜ್ಯದಿಂದ ವಲಸೆ ಬಂದವರು ನಿಮ್ಗೆ ಗೊತ್ತಿರ್ಬೋದು ಕಾಕ್ತೀಯ ಸಾಮ್ರಾಜ್ಯ ಅಂತ ಇತ್ತು ಒಂದು ತೆಲಂಗಾಣದಲ್ಲಿ ವಾರಂಗಲ್ನಲ್ಲಿ ದೊಡ್ಡ ಸಾಮ್ರಾಜ್ಯ ಅದು ಏನಾಗುತ್ತೆ ಯುದ್ಧದಲ್ಲಿ ಮೊಘಲರ ಜೊತೆಗೆ ಅವೆಲ್ಲ ದೊರೆಗಳ ಜೊತೆಗೆ ಯುದ್ಧದಲ್ಲಿ ಸೋತು ಹೋಗ್ತಾರೆ ಸೋತು ಹೋದ ನಂತರ ಹಳಿದುಳಿದಂಥ ಭಾಳಷ್ಟು ಜನ ಏನು ಮಾಡ್ತಾರೆ ವಾರಂಗಲ್ನಿಂದ ಮತ್ತು ಶ್ರೀಶೈಲ ಭಾಗದಿಂದ ಈ ಕಡೆ ವಲಸೆ ಬರ್ತಾರೆ ನಮ್ಮ ಕಡೆ ಅದಾದ್ರ ನಂತರ ಇಲ್ಲಿ ವಿಜಯನಗರದ ಸಂಸ್ಥಾನ ಪ್ರಾರಂಭ ಆಗುತ್ತೆ ಆ ಕಾಲದಲ್ಲಿ ಆ ಕಡೆಯಿಂದ ವಲಸೆ ಬಂದವರು ಇವರು ಯಾರು ಗುಜ್ಜಲ ವಂಶಸ್ಥರು ಗುಜ್ಜಲ ವಂಶದ ನಾಯಕದವರುಗಳು ಅವರ ವೀರತನ ನಂತರ ಅದು ಗೊತ್ತಾಗುತ್ತೆ ಈತ ಗೋ ಸಂಪತ್ತನ್ನು ಇಟ್ಕೊಂಡು ಗೋಪಾಲಕನಾಗಿರ್ತಾನೆ ನಮ್ಮ ಈ ಗುಜಲ ವಂಶದ ನಾಯಕರು ಏನಿದ್ರಲ್ಲ ಸಾಕಷ್ಟು ಗೋ ಸಂಪತ್ತು ಇರುತ್ತೆ ಅವರಲ್ಲಿ ಇಲ್ಲೆಲ್ಲ ಈ ಭಾಗದಲ್ಲೆಲ್ಲ ಜನರನ್ನ ಒಂದು ಯೂನಿಟಿ ಮಾಡ್ತಾನೆ ಸ್ವಲ್ಪ ಪ್ರಭಾವಶಾಲಿಯಾಗಿ ಬೆಳೀತಾರೆ ಇವರು ವಂಶಸ್ಥರು ಹಿಂಗೆ ಕರೆದಿಲ್ಲ ಕೊನೆಗೆ ಪರ್ಸಪ್ಪ ನಾಯಕನ್ನ ಅವರು ಒಬ್ಬ ಅಂತ ಘೋಷಣೆ ಮಾಡ್ತಾರೆ ಆ ನಂತರ ಸಾಕಷ್ಟು ಅವರಿಗೆ ಮರ್ಯಾದೆಗಳು ಸಾಕಷ್ಟು ಸಾಕಷ್ಟು ಊರುಗಳನ್ನು ಕೊಡ್ತಾರೆ ಆ ಆಳ್ವಿಕೆ ಮಾಡೋದಕ್ಕೆ ದೊಡ್ಡ ಸಂಸ್ಥಾನಿಕರಾಗ್ತಾರೆ ಎಲ್ಲಿವರೆಗೂ ಇತ್ತು ಅಂತಂದರೆ ಅವ್ರದ್ದು ಸಂಸ್ಥಾನ ಒನ್ ಟೈಮು ಕನಕ್ ಗಂಗಾವತಿ ತಾಲೂಕು ಸಿಂಧನೂರು ಗಂಗಾವತಿ ಕುಷ್ಟಗಿ ಮತ್ತು ಹರಿಹರ ದಾವಣಗೆರೆ ಆ ಭಾಗದವರಿಗೆ ಇವ್ರದ್ದು ಸಂಸ್ಥಾನ ಇತ್ತು ದೊಡ್ಡ ಸಂಸ್ಥಾನ ಇತ್ತು ಸಾಮ್ರಾಜ್ಯ ಅಲ್ಲ ಅದು ಸಂಸ್ಥಾನ ಅಂತ ಹೇಳುತ್ತೆ ಅದ್ರ ಜೊತೆಗೆ ನೀವು ಹೇಳಿದ್ರಿ ಇಲ್ಲಿಂದ ಅವರು ಹುಲಿ ಐದರಿಗೆ ಶಿಫ್ಟ್ ಅಂತ ಅವಾಗ ಇಲ್ಲಿ ಯಾರ ಯಾರಾದ್ರೂ ಪ್ರಾಂತೀಯ ರಾಜರಾಗಿರ್ಬೋದು ಬೇರೆ ಬಂದು ಇಲ್ಲಿ ಮತ್ತೆ ಆಳ್ವಿಕೆ ಇಲ್ಲ ಅವಾಗ ಏನಾಯ್ತು ಹೈದ್ರಾಬಾದ್ ನಿಜಾಮ್ ದಾಳಿ ಮಾಡಿದ್ಮೇಲೆ ಹೈದ್ರಾಬಾದ್ ನಿಜಾಮ್ ವಶ ಆಯ್ತು ಹೈದರಾಬಾದ್ ನಿಜಾಮ್ ಆಳ್ವಿಕೆನೇ ಸಿಸ್ಟಮೇ ಬೇರೆ ಅವ್ರು ಮತ್ತೆ ಅವರೆಲ್ಲ ಇಸ್ ಅವರು ಪೊಲೀಸ್ ವ್ಯವಸ್ಥೆ ಇತ್ತು ಅವ್ರದ್ದು ಅಂದರೆ ಬ್ರಿಟಿಷು ಏನು ವ್ಯವಸ್ಥೆ ಮಾಡಿದ್ರಲ್ಲ ಹೈದ್ರಾಬಾದ್ ನಿಜಾಮ ಆ ನಂತರ ಆ ವ್ಯವಸ್ಥೆ ಮಾಡಿದ ಪೊಲೀಸ್ ಇಲಾಖೆ ರೆವೆನ್ಯೂ ಎಲ್ಲ ಇತ್ತು ಅವರಲ್ಲಿ ಆ ವ್ಯವಸ್ಥೆ ಎಲ್ಲ ಆಳ್ವಿಕೆ ಆಯಿತು ಅವರು ಅಲ್ಲಿ ಹುಲಿಯೋದ್ರ ಹೋದ್ಮೇಲೆ ಸಾಮಾನ್ಯರಲ್ಲಿ ಒಂದು ಸಣ್ಣ ಜಾಗಿರ್ದಾರ ಟೈಪ್ ಬದುಕಿದ್ರು ಅಷ್ಟೇ ಅವರು ಏನು ಎಲ್ಲ ಕೋಟೆ ನೋಡಿದು ಕೋಟೆ ಮುಂದೆ ಒಂದು ನದಿ ಹರಿತಾ ಇದೆ ಅದು ಕೋಟೆ ಮುಂದೆ ಎಲ್ಲರು ಕಂದಕಗಳನ್ನ ನಿರ್ಮಾಣ ಮಾಡ್ತಾರೆ ಆ ರೀತಿ ನಿರ್ಮಾಣ ಮಾಡಿದ್ದು ಅಥವಾ ನದಿನೇ ಅರಿತಾ ಇಲ್ಲ ಇದು ತ್ರಿವೇಣಿ ಸಂಗಮ ಅಂತಾರೆ ಆಕ್ಚುಲಿ ದೊಡ್ಡ ನದಿ ಇದು ಇಲ್ಲಿ ಮೂರು ನದಿಗಳಿದ್ದವು ಆ ಒಂದು ಗೋ ಇದು ತ್ರಿವೇಣಿ ಪುಷ್ಪ ಜಯಂತಿ ಮತ್ತು ಗೋಪಿಕಾ ಅಂತೇಳಿ ನಾವು ಎರಡು ನದಿಗಳನ್ನು ಮಾತ್ರ ಕಾಣ್ಬೋದು ಗೋಪಿಕ ಅನ್ನೋದು ಗುಪ್ತವಾಗಿ ಅರಿತಿದೆ ಅಂತ ಹೇಳ್ತಾರ ದಂತಕಥೆಯಲ್ಲಿ ಬಟ್ ಅದು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ ನಮಗೆ ಎರಡು ತೊರೆಗಳು ಮಾತ್ರ ಕಾಣ್ತಾವೆ ಹಳ್ಳಗಳಂತೀವಲ್ಲ ಕಾಣ್ತಾವೆ ಆದರೆ ಒಂದು ದಂತಕಥೆ ಪ್ರಕಾರ ಕನಕ ಮುನಿ ಏನು ಮಾಡ್ತಾ ಇದ್ನಲ್ಲ ಆ ಟೈಮ್ನಲ್ಲಿ ಮಳೆ ಬಂದು ದೊಡ್ಡ ನದಿಗಳಾಗಿ ಹರಿದು ಸಾಕಷ್ಟು ನೀರು ಹೋಗ್ತಾ ಇತ್ತು ಆತ ಯಾವಾಗ ಹೋದ್ರೂ ನನಗೆ ದಾರಿ ಬಿಡಂದ್ರೆ ಆ ಕಡೆ ಹೋಗಿ ದಾರಿ ಬಿಡಬೇಕು ಅಲ್ಲಿಂದ ಬಂದರೆ ದಾರಿ ಬಿಡಬೇಕು ಅಂದ್ರೆ ಆತನ ತಪಸ್ಸು ಹಂಗೆ ಇರ್ಬೋದು ಅದು ನಾ ಹೇಳೋದಿದ್ರು ವೈಜ್ಞಾನಿಕವಾಗಿ ಅಲ್ಲ ಆತ ನಾನು ದಾರಿ ಬಿಡು ಅಂತ ಕೇಳ್ತಾನೆ ನದಿಗೆ ದಾರಿ ಬಿಡಲ್ಲ ಅವತ್ತು ದಿವಸ ರಭಸವಾಗಿ ಅರಿತಿರ್ತಾವ ದಾರಿ ಬಿಡಲಾರ್ದಕ್ಕೆ ನೀವು ನದಿಯಾಗಿ ಹರಿಯದಿರಿ ಹಳ್ಳವಾಗಿ ಬತ್ತದಿರಿ ಅಂತ ಶಾಪ ಕೊಡ್ತಾನೆ ಹಿಂಗಾಗಿ ಸಣ್ಣ ಹಳ್ಳಗಳಾಗಿ ಉಳಿದುವು ಅಂತ ಒಂದು ಹಂತಕತೆ ಇದೆ ಅದ್ರ ಜೊತೆಗೆ ಇನ್ನೊಂದು ರಿಯಾಲಿಟಿ ಯೋಚನೆ ಮಾಡಬೇಕು ಅಂತ ಹೇಳಿದೆ ಕೋಟೆ ಸುತ್ತ ಒಂದು ಕಂದಕಗಳನ್ನ ನಿರ್ಮಾಣ ಮಾಡ್ತಿದ್ರು ಕಾಲದಲ್ಲಿ ಯಾಕೆಂದ್ರೆ ಕೋಟೆಗೆ ಒಂದು ಸಂರಕ್ಷಣೆ ಬೇಕಿತ್ತು ಇಲ್ಲ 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 ಇದು ಹಳ್ಳ ಇಲ್ಲಿ ಈ ಕ್ರಾಸಿಂಗ್ ಇಲ್ಲಿ ಬರುತ್ತೆ ಆ ಈಶಾನ್ಯ ದಿಕ್ಕಿಗೆ ಕೋಟೆ ಈಶಾನ್ಯ ದಿಕ್ಕಿಗೆ ಒಂದು ಮೂಲಿಗೆ ಹತ್ತದೆ ಅದು ಅಲ್ಲಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ ಕೋಟೆಗೆ ಹತ್ತೋದು ಆಮೇಲೆ ಹೊರಗೆ ಮತ್ತೆ ಹೋಗಿ ತುಂಗಭದ್ರಾ ನದಿಗೆ ಸೇರ್ತದೆ ಒಂದು ದೊಡ್ಡ ಹಳ್ಳ ಬರುತ್ತೆ ಸಿದ್ದಾಪುರ ಅಂತ ಹೇಳಿ ಆ ಹಳ್ಳಕ್ಕೆ ಸೇರಿ ಅಲ್ಲಿಂದ ನದಿಗೆ ಸೇರ್ತದೆ ತುಂಗಭದ್ರ ನದಿಗೆ ಕನಕಗಿರಿ ಸಂಸ್ಥಾನದಲ್ಲಿ ಇವಾಗ ರಾಜರ ಬಗ್ಗೆ ಕೇಳಾಯ್ತು ಪ್ರಮುಖವಾದ ರಾಜ ಅದೇ ರೀತಿ ಮಹಾರಾಣಿ ಅವರು ಹೆಸರು ಮಾಡಿದ್ರ ಹೌದು ಸಾಕಷ್ಟು ಹೆಸರು ಮಾಡಿದಾರೆ ಮಹಾರಾಣಿಯವರು ರಾಣಿ ಅಚ್ಚಮ್ಮ ರಾಣಿ ಚಿನ್ನಮ್ಮ ಜಕ್ಕಮ್ಮ ಅಂತ ಏನು ಬರ್ತಾರೆ ಮೂರು ಜನ ಅವರು ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು ಚಿನ್ನಮ್ಮ ಅಂತ ಹೇಳಿ ಒಂದು ಕೆರೆನೇ ಕಟ್ಟಿದ್ಲು ಚಿನ್ನಾದೇವಿ ಕೆರೆ ಅಂತ ಈಗಲೂ ಹೇಳ್ತೀವಿ ನಾವು ಆಮೇಲೆ ರಾಣಿ ಲಕ್ಷ್ಮ ಲಕ್ಷ್ಮಮ್ಮ ಅಂತ ಇದ್ಲು ಆಕೆ ಲಕ್ಷ್ಮೀದೇವಿ ಕೆರೆ ಕಟ್ಟಿದ್ಲು ಈಗಲೂ ಆ ಲಕ್ಷ್ಮೀದೇವಿ ಕೆರೆ ಇದೆ ಆ ಜೊತೆಗೆ ಇನ್ನೊಬ್ಬರು ಅವ್ರ ಹೆಸರು ಏನಿದೆ ಸ್ವಲ್ಪ ನೆನಪು ಬರ್ತಾಯಿಲ್ಲ ಅವರು ಕೂಡ ಒಂದು ಪುಷ್ಕರಣಿ ಕಟ್ಟಿದರು ಆನಂತರ ಅಚ್ಚಮ್ಮ ಅಂತ ರಾಣಿ ಅಚ್ಚಮ್ಮ ಅಂತ ಆಕೆ ಒಂದು ಅದ್ಭುತವಾದ ಒಂದು ಈಗೇನು ನಾವು ಸ್ನಾನಗೃಹ ಇದೆಯಲ್ಲ ಕಣ ವೆಂಕಟಾಚಲಪತಿ ಬಾವಿ ಸ್ನಾನಗೃಹ ಅದೇ ಮಾದರಿಯಲ್ಲಿ ಒಂದು ಇಲ್ಲಿಂದ ಸೋಮಸಾಗರ ಅಂತ ಬರುತ್ತೆ ಆ ದಾರಿಯಲ್ಲಿ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರ ಒಂದು ಅದ್ಭುತವಾದ ಬಾವಿ ಕಟ್ಟಿಸಿದಾಳೆ ಹಾಗಾದ್ರೆ ಅವಗಿನ ಕಾಲದಲ್ಲಿ ರಾಜು ರಾಣಿಯರಿಗೂ ಕೂಡ ಆದ್ಯತೆಯನ್ನು ಕೊಡ್ತಾ ಇದ್ರು ಅವರು ಕೂಡ ಸಮಾಜಮುಖಿ ಅಭಿವೃದ್ಧಿ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡಿ ನಿಮಗೆ ಇಲ್ಲಿ ಶಿಲಾಶಾಸ್ತ್ರ ಈ ದೇವಸ್ಥಾನದಲ್ಲಿ ಕನಕಚಲ ದೇವಸ್ಥಾನದಲ್ಲಿ ಸಾಕಷ್ಟು ಶಿಲಾಶಾಸ್ತ್ರಗಳಿವೆ ಅವರು ಇವೆಲ್ಲ ಬಂಡೆ ಹಾಕಿರೋದು ಹಾಕಿರೋದಿರ್ಬೋದು ಅಥವಾ ಕೆಲವೊಂದು ಉಂಬಳಿ ಆಮೇಲೆ ಕೆಲವೊಂದು ಆಭರಣಗಳನ್ನ ಎಲ್ಲ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ರಾಣಿಯವರು ಬಹಳಷ್ಟು ಕೊಟ್ಟಿದ್ದಾರೆ ಅಂದ್ರೆ ಕನಕಾಚಲ ದೇವಸ್ಥಾನಕ್ಕೂ ಕನಕಗಿರಿ ಸಂಸ್ಥಾನಕ್ಕೂ ಏನು ಸಂಬಂಧ ಅವರೇ ಸ್ಥಾಪನೆ ಮಾಡಿದ್ದಾಗ ಹೇಗೆ ಅಥವಾ ಮನೆ ದೇವರ ಇಲ್ಲ ಇದು ಯಾಕಂದರೆ ಪೌರಾಣಿಕ ಹಿನ್ನೆಲೆ ಇರೋದ್ರಿಂದ ನಾವು ಕನಕಗಿರಿ ಅರಸರೆ ಸ್ಥಾಪನೆ ಮಾಡಿದರು ಅನ್ನೋದು ತಪ್ಪಾಗುತ್ತೆ ಯಾಕಂದರೆ ಸ್ಕಂದ ಪುರಾಣ ಅಂತಂದರೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಗ್ರಂಥ ಪ್ರಿಯ ವೀಕ್ಷಕರೇ ನಮ್ಮ ಕರುನಾಡಿನ ಸಾಹಿತ್ಯ ಸಂಸ್ಕೃತಿ ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಧನ್ಯವಾದಗಳು